ನಮಸ್ಕಾರ ಸ್ನೇಹಿತರೆ, ಹಿಂದಿನ ಹಲವು ವಿಡಿಯೋಗಳಲ್ಲಿ ನೀವು ರಾಘವೇಂದ್ರ ಸ್ವಾಮಿಯವರ ಜನ್ಮ ಮತ್ತು ಅವರ ಮಹಾತ್ಮೆಯನ್ನು ತಿಳಿದುಕೊಂಡಿದ್ದೀರಿ. ಈಗ ಮಂತ್ರಾಲಯದ ಮಹಾತ್ಮೆಯನ್ನು ತಿಳಿದುಕೊಳ್ಳೋಣ. ಮಂತ್ರಾಲಯ ಇದು ಕೇವಲ ಒಂದು ತಪೋಭೂಮಿ ಅಲ್ಲ, ಇದು ಲಕ್ಷಾಂತರ ಭಕ್ತರ ನಂಬಿಕೆಯ ಪವಿತ್ರ ತಾಣ. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವಂತ ಸಮಾಧಿ ಇದೆ. ಭಕ್ತರು ಮಂತ್ರಾಲಯ ಎಂಬ ಹೆಸರು ಕೇಳಿದಷ್ಟೇ ಆಶ್ವಾಸನೆ, ನಂಬಿಕೆ ಮತ್ತು ದೇವರ ಅನುಗ್ರಹ ನೆನಪಿಗೆ ಬರುತ್ತದೆ. ಮಂತ್ರಾಲಯದ ವಿಶೇಷತೆಗಳು: ಜೀವಂತ ಸಮಾಧಿ. ಶ್ರೀ ರಾಘವೇಂದ್ರರು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಮಂತ್ರಾಲಯದಲ್ಲಿ ಜೀವಂತ ಸಮಾಧಿ ಪಡೆದರು. ಅವರು ಸಮಾಧಿಯಲ್ಲೇ ತಪಸ್ಸು ಮಾಡುತ್ತಿದ್ದಾರೆ ಎಂಬ ನಂಬಿಕೆ ಇದೆ. ಅವರು ಏಳುನೂರು ವರ್ಷಗಳವರೆಗೆ ಭಕ್ತರಿಗೆ ಅನುಗ್ರಹ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಅನೇಕ ಪವಾಡಗಳು. ನಷ್ಟದಲ್ಲಿ ಇದ್ದವರು ರಾಘವೇಂದ್ರ ಸ್ವಾಮಿಗಳಿಗೆ ಶರಣಾದ ಮೇಲೆ ಸಮೃದ್ಧರಾದರು. ಅನಾರೋಗ್ಯದಿಂದ ಬಳಿದ ಬಳಲಿದವರು ಗುಣಮುಖರಾದರು. ಬಂಧನಗಳಿಂದ ಮುಕ್ತರಾದವರು, ವಿವಾಹ, ವೃತ್ತಿ, ಮಕ್ಕಳ ವಿಷಯದಲ್ಲಿ ಆಶೀರ್ವಾದ ಪಡೆದವರು ಲಕ್ಷಾಂತರ ಜನರು. ಮೂರನೆಯದು ಅರ್ಜಿಗೆ ಉತ್ತರ ಸಿಗುವ ಸ್ಥಳ. ಮನಸ್ಸಿನಲ್ಲೇ ಕೇಳಿದ ಪ್ರಾರ್ಥನೆಗೂ ಉತ್ತರ ದೊರಕುತ್ತದೆ. ಹೀಗೆಂದು ಭಕ್ತರ ನಂಬಿಕೆ. ನಂಬಿಕೆ ಇದ್ದರೆ ರಾಘವೇಂದ್ರರನ್ನೆಲ್ಲ ಕೊಂಡಾಡ್ತಾರೆ ಎನ್ನುವುದು ಮಂತ್ರಾಲಯದ ಭಕ್ತರ ನುಡಿ. ರಾಯರು ನೀಡಿದ ಮಾತು. ರಾಘವೇಂದ್ರ ಸ್ವಾಮಿಗಳು ಮಾತನ್ನು ನೀಡಿದ್ದಾರೆ. ಹೌದು, ನಾನಿದ್ದೇನೆ, ನಾನು ಕೇಳುತ್ತೇನೆ, ನಾನು ಕಾಪಾಡುತ್ತೇನೆ. ಈ ಮಾತು ಭಕ್ತರಿಗೆ ನಿತ್ಯ ಧೈರ್ಯ, ನಂಬಿಕೆ, ಶ್ರದ್ಧೆ ನೀಡುತ್ತದೆ. ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಏನು ಮಾಡಬೇಕು? ನೀವೆಲ್ಲ ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಶ್ರೀ ಗುರುರಾಯರ ಸಮಾಧಿಗೆ ಮೊದಲು ಭೇಟಿ ನೀಡಿ. ಮಂತ್ರಪೂಜೆ ಅಥವಾ ಸೇವೆಗಳನ್ನು ಮಾಡಿಸಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಜಪವನ್ನು ಮಾಡುವುದರಿಂದ ಮನಸ್ಸಿಗೆ ಶಾಂತಿ ದೊರಕುತ್ತದೆ. ಗುರುರಾಯರ ಚರಿತ್ರೆಯನ್ನು ಓದಿ ಭಕ್ತಿಗೆ ತೊಡಗಿಸಿರಿ. ಮಂತ್ರಾಲಯದ ಸುಳಿವು. ಅಲ್ಲಿ ಪ್ರಾರ್ಥಿಸಿದವನ ಪ್ರಾರ್ಥನೆ ವ್ಯರ್ಥವಲ್ಲ. ಅಲ್ಲಿ ಹೋದವನ ಕಣ್ಣು ತೀರಾ ನಿರ್ಲೋಭವಲ್ಲ. ಅಲ್ಲಿ ಮಾಡಿದ ಬಾಚಿಕೆಯನ್ನು ರಾಘವೇಂದ್ರ ಸ್ವಾಮಿಯವರು ಮರೆಯುವುದಿಲ್ಲ. ಶ್ರೀ ರಾಘವೇಂದ್ರಾಯ ನಮಃ. ಗುರುರಾಯರ ಬಾಳಿಗೊಂದು ಬೆಳಕು. ನಮ್ಮ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಸಪೋರ್ಟ್ ಮಾಡಿ.